ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಇವತ್ತು ನಾವು ಕೂಡ್ಲಿಗಿ ತಾಲೂಕು ಹುರುಳಿಯಾಳ ಗ್ರಾಮಕ್ಕೆ ಬಂದಿದ್ದೀವಿ. ಲೋಕಸಭಾ ಚುನಾವಣೆ ಐತೆ. ಇವತ್ತು ಮತದಾರರು ಕೂತಿದ್ರೆ ಯಾವ ಪಕ್ಷಕ್ಕೆ ಅವರು ಮತ ಚಲಾಯಿಸ್ತಾರೆ? ಸರ್, ನಿಮ್ಮ ಹೆಸರು ಸರ್? ಸರ್, ಈಗ ಚುನಾವಣೆ ಬಂದತೆ, ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತಾರೆ? ಬಿಜೆಪಿ.
ಕಾಂಗ್ರೆಸ್ ಬಿಟ್ಟು ಹಾಕಲ್ಲ ನಾವು. ನಾವು ಪರಿಹಾರ ಮಸ್ತ್ ಹಾಕಿದ್ದಾರೆ, ನಮಗೆಲ್ಲ ಅನುಕೂಲ ಐತೆ, ಅದನ್ನ ಮಾಡ್ತೀವಿ ನಾವು. ಕಾಂಗ್ರೆಸ್ ಬಿಟ್ಟು ಹಾಕಲ್ಲ.
ಕಾಂಗ್ರೆಸ್. ಯಜಮಾನ್ರೆ, ಈ ಲೋಕಸಭಾ ಚುನಾವಣೆ ಯಾರಿಗೆ ನೀವು ಮತ ಚಲಾಯಿಸ್ತೀರಿ?
ಮೋದಿಗೆ. ಮೋದಿ ನೋಡಿ ಮೋದಿಗೆ ಓಟ್ ಹಾಕಿ, ರಾಮುಲು ಅಲ್ಲ, ಹಾಕೋದು ಮೋದಿಗೆ.
ಮೋದಿ ಮತ ನೋಡಿ ಓಟ್ ಹಾಕ್ತೀರಿ ಅದು ಬಿಜೆಪಿ.
ನಮ್ದು ಬಿಜೆಪಿ, ಮೋದಿ.
ಮೋದಿ. ಮೋದಿ ನೋಡಿ ಏನಂತ ಓಟ್ ಹಾಕ್ತೀರಿ?
ಮೋದಿ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ಯಾನೆ, ಮೋದಿ ಓಟ್ ಹಾಕ್ತೀವಿ.
ಹೌದಾ? ಯಾವ್ದಕ್ಕೆ ಮತ ಚಲಾಯಿಸ್ತೀರಿ ನೀವು?
ನಮ್ಮದು ಪಕ್ಕ ಬಿ ಜೆ ಪಿ. ಕಾಂಗ್ರೆಸ್ನವರು ಎಪ್ಪತ್ತು ವರ್ಷ ದಿವಸ ಅವಲೇ ಮಾಡಿ ಅವಲೇ ಇಟ್ಬಿಟ್ಟಾರ ನಮ್ಗೆ ಸಾಕು. ಈ ಮೋದಿ ಬಂದಾಗ ದಿವಸ ನಮಗೆ ಅನುಕೂಲವಾಗ ಇದೀವಿ.
ಹೌದಾ? ಅದಕ್ಕೋಸ್ಕರ ಮೋದಿ ಓಟ್ ಹಾಕ್ತೀರಿ.
ಆ ಮೋದಿಗೆ ಬಂದಿನಿ ಲೋಕಲ್ ಕೂಡ ಬಿ ಜೆ ಪಿ.
ಈಗ ಕಾಂಗ್ರೆಸ್ ಐದು ಗ್ಯಾರಂಟಿ ಮಾಡಿದ್ರಲ್ಲ, ಅದಕ್ಕೆ ನಿಮ್ಗೆ ಏನು
ನಂಗೆ ಬೇಡಪ್ಪ, ನಂಗೆ ಬೇಡಪ್ಪ. ನಮ್ಮ ಹೆಣ್ಮಕ್ಳು ತಪ್ಪು ತಪ್ಸ್ಕೊಂಡು ಹೋಗಿ ದೇವಸ್ಥಾನಗಳಲ್ಲಿ ನೋಡ್ಕೊಂಡ್ ಬರ್ತಾರೆ.
ಹೇಳಿ.
ಬಿಜೆಪಿ ಸರ್ಕಾರ ಬೇಕು.
ಮತ್ತೆ
ಕಾರಣ ಅನುಕೂಲ ಆಗಿದೆ ಬಿಜೆಪಿ. ಯಾವತ್ತಿಗೂ ನಾವು ಮುಂದಾಳದ ಮತ ಬಿಜೆಪಿ ಸರ್ಕಾರನ ಓಟ್ ಹಾಕಿರೋದು ಬಿಜೆಪಿ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.